Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದೀರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಇವತ್ತಂತೂ ಯಾವುದು ವ್ಲಾಗ್ ಇಲ್ಲ. ನೀವು ಆಲ್ರೆಡಿ ತಮ್ನೈಲ್ ಟೈಟಲ್ ನೋಡಿ ಗೊತ್ತಿ ಗೊತ್ತಿರ್ತೈತಿ ಯಾವ್ದು ಯಾವ್ದ್ರ ಬಗ್ಗೆ ವಿಡಿಯೋ ಮಾಡತ್ತೀನಿ ಅಂತೇಳಿ. ಸೊ ಹೌದು, ಭಾಳ ದಿನ ಆಗಿತ್ತು ಆ ವಿಷಯದ ಬಗ್ಗೆ ನಾನು ವಿಡಿಯೋದಲ್ಲಿ ಶೇರ್ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೆ. ಬಟ್ ಮನಸ್ಸು ಆಗವಲ್ದಾಗಿತ್ತು. ಯಾಕಂತೇಳಿದ್ರೆ ನಂದು ಮನಸ್ಸಲ್ಲಿ ನನ್ನ ಇದರಲ್ಲಿರೋ ಒಂದು ದುಃಖ, ನೋವು ಅಥವಾ ನನ್ನ ವೀಕ್ನೆಸ್ಸು, ನನ್ನ ಸಮಸ್ಯೆಗಳು ಬೇರೆ ಯಾರಿಗೂ ಗೊತ್ತಾಗಬಾರ್ದು ಅಂತಲೇ ಇಲ್ಲಿವರೆಗೂ ನಾನು ನಂದು ಹ್ಯಾಬಿಟ್ ಇರೋದೇ ಹಂಗೆ. ಯಾವಾಗಲೂ ಹಂಗೆ ನಾನು ಏನಿದ್ರು ನಾನು ಯಾರ ಹತ್ರ ತೋರಿಸ್ಕೊಡಲ್ಲ, ವೀಕ್ ಅಂತ ಅನ್ನಿಸ್ಕೊಳ್ಳೋದೇ ಇಲ್ಲ ನಾನು. ಸೊ ಯಾವಾಗಲೂ ಸ್ಟ್ರಾಂಗಾಗಿ ಇರ್ಕೊತ ಬಂದೀನಿ, ಸ್ಟ್ರಾಂಗಾಗಿಯೇ ಇರಬೇಕು ಅಂತಲೇ ಆಸೆ ಪಡ್ತೀನಿ. ಹಂಗಾಗಿ ಆ ವಿಷಯ ಎಲ್ಲೂ ಶೇರ್ ಮಾಡಿಲ್ಲ. ಈವನ್ ನಮ್ಮ ರಿಲೇಷನ್ ಒಳಗೂ ಯಾರಿಗೂ ಅಷ್ಟು ಗೊತ್ತಿಲ್ಲ. ಗೊತ್ತಿಲ್ಲದೆ ಇರೋರು ಏನೇನೋ ಮಾತಾಡ್ತಿರ್ತಾರೆ. ಸೊ ಹಂಗಾಗಿ ಒಂದು ಕ್ಲಾರಿಟಿ ಕೊಟ್ಬಿಡ್ಬೇಕು ಅಂತೇಳಿ ಈಗ ನನ್ನ ಸಬ್ಸ್ಕ್ರೈಬರ್ಸು ವ್ಯೂವರ್ಸ್ಗೂ ಒಂದು ಸ್ವಲ್ಪ ಅದ್ರ ಬಗ್ಗೆ ಕನ್ಫ್ಯೂಸ್ ಇರ್ತೈತಲ್ಲ, ನನಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ ನಾನು, ಒಂದು ಗುಡ್ ನ್ಯೂಸ್ ಐತಿ, ನಿಮ್ಮ ಬ್ಲೆಸ್ಸಿಂಗ್ಸ್ ಬೇಕಂತೇಳಿ. ಅವಾಗ ಗೆಸ್ ಮಾಡಿದ್ರಿ, ನೀವು ಪ್ರೆಗ್ನೆಂಟ್, ನೀವು ತಾಯಿ ಆಗಕತ್ತೀರಿ, ನಿಮ್ಗೆ ಒಳ್ಳೇದಾಗಲಿ ಅಂತ ಎಷ್ಟು ಹಾರೈಕೆ, ಎಷ್ಟೊಂದು ಒಳ್ಳೆ ಒಳ್ಳೆ ಮೆಸೇಜ್ ಕಮೆಂಟ್ ಮಾಡಿದ್ರಿ. ಸೊ ನಿಮ್ಗೆಲ್ಲರಿಗೂ ಅದು ಮುಟ್ಟಿಸ್ಬೇಕಲ್ಲ ವಿಷಯ. ಹಂಗಾಗಿ ನಾನು ಈ ಸೊ ಒಂದು ವಿಷಯ ಒಂದು ಪುಟ್ಟ ವಿಡಿಯೋ ಮಾಡಿ ಹಾಕಿದ್ರಾಯ್ತು ಅಂತೇಳಿ ಇವತ್ತು ವಿಡಿಯೋನ ಶೂಟ್ ಮಾಡತ್ತೀನಿ. ಸೊ ಈ ಇವತ್ತೂ ನಾನು ಶೇರ್ ಮಾಡ್ತಿದ್ನೇ ಇಲ್ಲ ಗೊತ್ತಿಲ್ಲ. ಬಟ್ ಏನಂತಂದ್ರೆ ಈ ಮಾವಿನಕಾಯಿ ನೋಡ್ರಿ, ಮಾವಿನಕಾಯಿ ಶೇರ್ ಮಾಡೋಂಗೆ ಆಯಿತು. ಈ ಮಾವಿನಕಾಯಿ ನೋಡಿದ ತಕ್ಷಣ ಎಲ್ಲರಿಗೂ ಒಂದು ಆಸೆ, ಅದರಲ್ಲೂ ಪ್ರೆಗ್ನೆಂಟ್ ಇರೋರ್ಗಂತೂ ತಿನ್ನಬೇಕು ಅನ್ನೋ ಬಯಕೆ ಭಾಳ ಇರ್ತೈತಿ. ಅವಾಗ ಮಾವಿನಕಾಯಿ ಸೀಸನೇ ಇರಲಿಲ್ಲ. ನಾನು ಸ್ಟಾರ್ಟಿಂಗ್ ಏನಾಯ್ತು ಅಂತ ಹೇಳ್ಬಿಡ್ತೀನಿ. ಸೊ ಅದಕ್ಕೂ ಮುಂಚೆ ನನ್ನ ಚಾನಲ್ ಯಾರ್ಯಾನ ಹೊಸಬ್ ನೋಡಾತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಎಂಡ್ವರೆಗೂ ನೋಡಿ, ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಬರ್ರಿ, ಏನೇನಾಯಿತು ಏನೇನಿಲ್ಲ ಈ ಒಂದು ನಾಲ್ಕೈದು ತಿಂಗಳಿಂದ ಅಂತೇಳಿ ನಾನು ತಿಳಿಸ್ತೀನಿ. ನನ್ನ ಪ್ರೆಗ್ನೆನ್ಸಿ ರುಟೀನ್ ಹೆಂಗಿತ್ತು ಮತ್ತು ಸಿಮ್ಟಮ್ಸ್ ಏನೆಲ್ಲ ಇತ್ತು ಅನ್ನೋದು ನಾನು ಶೇರ್ ಮಾಡ್ತೀನಿ. ಸಾಧ್ಯ ಆದರೆ ಈ ವಿಡಿಯೋದಾಗ, ಇಲ್ಲಾಂದ್ರೆ ಇನ್ನೊಂದು ಪಾರ್ಟ್ ಮಾಡಿ ಹಾಕ್ತೀನಿ. ಏನಂತೇಳಿದ್ರೆ ಸೆಪ್ಟೆಂಬರ್ ಸೆಪ್ಟೆಂಬರ್ನಲ್ಲಿ ನನಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗ್ತೈತಿ. ಇಲ್ಲಿ ಸೈಡಿಗೆ ನಾನು ಪಾಸಿಟಿವ್ ಬಂದಿದ್ದು ಹಾಕಿರ್ತೀನಿ. ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಸೊ ಈ ತ್ರೀ ಮಂತ್ಸ್ ನಾನು ಯಾರ ಮುಂದೂ ಅದು ಪ್ರೆಗ್ನೆನ್ಸಿ ಅನ್ನೋದು ಗೊತ್ತಾಗ್ಲಾರಂಗನೇ ಇದ್ದೆ ಅಂತಲೇ ಹೇಳ್ಬೋದು. ಸೊ ಜಾಸ್ತಿ ಎಲ್ಲಿ ಮನೆಯಿಂದನೂ ಹೊರಗೆ ಹೋಗ್ತಿರ್ಲಿಲ್ಲ, ಏನೂ ಇಲ್ಲ, ಮನ್ಯಾಗೆ ಇರ್ತಿದ್ದೆ. ನನಗೆ ಕನ್ಫರ್ಮ್ ಆಗಿದ್ದು ಸೆಪ್ಟೆಂಬರ್ನಲ್ಲಿ ಭಾಳ ಆರಾಮಿರಲಿಲ್ಲ, ಹೊಟ್ಟೆ ನೋವು ಅಂತೇಳಿ ನಾನು ಡ್ರಿಪ್ಸ್ ಎಲ್ಲ ಹಾಕ್ಸ್ಕೊಂಡಿದ್ದು ವಿಡಿಯೋ ಶೇರ್ ಮಾಡಿದ್ದೆ ನಿಮ್ಮ ಜೊತೆಗೆ. ಅದಾದ ನೆಕ್ಸ್ಟ್ ಮಂತು ಸೆಪ್ಟೆಂಬರ್ ಅಕ್ಟೋಬರ್ ನೈನ್ ಅಕ್ಟೋಬರ್ ನೈನ್ಗೆ ನಾನು ಚೆಕ್ ಮಾಡ್ಕೊತೀನಿ. ಆದರೆ ಪೀರಿಯಡ್ ಮಿಸ್ ಆಯಿತು. ನನಗೆ ಕರೆಕ್ಟ್ ಪೀರಿಯಡ್ಸ್ ಬರೋದ್ರಿಂದ ಒಂದು ನಾಲ್ಕು ದಿನ ಜಾಸ್ತಿ ಆದ್ರೂ ನಾನು ಚೆಕ್ ಮಾಡ್ಕೊಂಡ್ಬಿಡ್ತೀನಿ. ಆವಾಗ ಏನಾಗಿತ್ತಂದ್ರೆ ಸೆಪ್ಟೆಂಬರ್ ನಾಲ್ಕನೇ ತಾರೀಕು ನಾನು ಚೆಕ್ ಮಾಡಿಕೊಂಡೆ. ಸೊ ನಾಲ್ಕನೇ ತಾರೀಕು ಚೆಕ್ ಮಾಡ್ಕೊಂಡಾಗ ಅದು ನೆಗೆಟಿವ್ ತೋರಿಸ್ತು. ಹಾಗಾಗಿ ನಾನು ಪ್ರೆಗ್ನೆನ್ಸಿ ಇಲ್ಲ ಬಿಡು ಅಂತೇಳಿ ಸೊ ಆ ಕಡೆ ಗಮನನೇ ಕೊಡಲಿಲ್ಲ. ಆಮೇಲೆ ಒಂದು ನಾಲ್ಕು ದಿನ ಮತ್ತೆ ಒಂದು ನಾಲ್ಕು ದಿನ ಬಿಟ್ಟೆ, ಪೀರಿಯಡ್ಸ್ ಆಗಲಿಲ್ಲ. ಸೊ ನಂಗೆ ಡೌಟ್ ಬಂತು. ಹಾಗಾಗಿ ಮತ್ತೆ ಒಂದು ಸಲ ನಾನು ಚೆಕ್ ಮಾಡಿಕೊಂಡೆ. ಆವಾಗ ಪಾಸಿಟಿವ್ ಬಂತು. ಪಾಸಿಟಿವ್ ಬಂದಾಗಂತೂ ನಿಜವಾಗ್ಲೂ first pregnancy experience motherhood enjoy ಮಾಡಿದವ್ರಿಗೆ ಎಲ್ಲರಿಗೂ ಗೊತ್ತಿರ್ತೈತಿ. ನನಗಂತೂ ಹೇಳೋಕ್ಕಾಗಲ್ಲ, ಹೇಳಿದ್ರು ಒಂಥರ ಎಮೋಷ್ನಲ್ ಆಗಿಬಿಡ್ತೀನಿ. ಫುಲ್ಲು ಖುಷಿ ಆಯಿತು. ಎರಡು ಫ್ಯಾಮ್ಲಿಗೆ ಕಾಲ್ ಮಾಡಿ ತಿಳಿಸಿದ್ವಿ ಈ ರೀತಿ ಪಾಸಿಟಿವ್ ಬಂದೈತೆ ಅಂತ. ಅವರು ಅಷ್ಟೇ ಭಾಳ ಖುಷಿಯಾದರು. ಆಮೇಲೆ ಈ ವಿಷಯ ಒಂದು ನಮ್ಮ ಉತ್ತರ ಕರ್ನಾಟಕ ಸೈಡ್ ಏನಂತಂದ್ರೆ ಒಂದು ಮೂರು ತಿಂಗಳಾಗೋವರೆಗೂ ಎಲ್ಲೂ ಹೇಳಂಗಿಲ್ಲ, ಯಾರಿಗೂ ಹೇಳಂಗಿಲ್ಲ, ಹುಷಾರಾಗಿರಬೇಕು ಅಂತ ಹೇಳ್ತಿರ್ತಾರೆ. ಹಂಗಾಗಿ ನಾವು ಯಾರ ಜೊತೆನೂ ಶೇರ್ ಮಾಡಿರಲಿಲ್ಲ. ಓನರಿಗೆ ಗೊತ್ತಿತ್ತು, ಯಾಕಂದ್ರೆ ನನಗೆ ಭಾಳ ಸುಸ್ತಾಗಕತ್ತಿತ್ತು. ಹಂಗಾಗಿ ನಾವು ಅವ್ರಿಗೆ ಒಂದು ಸ್ವಲ್ಪ ರೊಟ್ಟಿ ಅದು ಮಾಡಿಕೊಡ್ರಿ ಅಂತ ಹೇಳಕ್ಕೆ ಮತ್ತು ರೀಸನ್ ಹೇಳಬೇಕಲ್ಲ, ಹಂಗಾಗಿ ಹಸ್ಬೆಂಡ್ ಅವ್ರಿಗೊಬ್ರಿಗೆ ಹೇಳಿದ್ರು ಅಷ್ಟೇ, ಮತ್ತು ಯಾರಿಗೂ. ಸೊ ಅವತ್ತೇನು ಹಾಸ್ಪಿಟ್ಲಿಗೆ ಹೋಗಲಿಲ್ಲ ನಾವು, ಯಾಕಂದ್ರೆ ಇಲ್ಲಿ ಸ್ಟೆಪ್ಸ್ ಇಳಿದು ಹೋಗೋದಿರುತ್ತಲ್ಲ, ಹಂಗಾಗಿ ಹುಷಾರಾಗಿರಬೇಕು, ಒಂದು ಒಂದೂವರೆ ತಿಂಗಳಾಗಲಿ ಹಾಸ್ಪಿಟ್ಲಿಗೆ ಹೋಗೋಣ ಅಂತೇಳಿ ಹಸ್ಬೆಂಡ್ ನಾನು ಮಾತಾಡಿಕೊಂಡು ಮನ್ಯಾಗ ನಾನು ರೆಸ್ಟ್ ಮಾಡ್ತಿದ್ದೆ, ಏನು ಕೆಲಸ ಮಾಡ್ತಿರ್ಲಿಲ್ಲ. ಸ್ವಲ್ಪ ಏನಾರು ಕೆಲಸ ಮಾಡಿದ್ರೆ ಸುಸ್ತಾಗ್ತಿತ್ತು, ಸಿಕ್ಕಾಪಟ್ಟೆ ಸುಸ್ತಾಗ್ತಿತ್ತು. ಆಮೇಲೆ ಈ ರೈಸ್ ಐಟಮ್ ಏನಾರು ನೋಡಿದ್ರೆ ಮುಖ ಕೊಡ್ದಂಗೆ ಆಗ್ತಿತ್ತು, ತಿನ್ಬೇಕಂತಲೇ ಅನಿಸ್ತಿದ್ದಿಲ್ಲ. ಒಂಥರ ಹಶು ಅಂತೂ ಸಿಕ್ಕಾಪಟ್ಟೆ ಹಶು ಆಗೋದು, ಆದ್ರೆ ಊಟ ಹೋಗ್ತಿರ್ಲಿಲ್ಲ. ಹೀಗಾಗಿ ನಾನು ಒಂಥರ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೆ ಅಂತಲೇ ಹೇಳ್ಬೋದು, ಏನು ಮಾಡಬೇಕು ಏನಿಲ್ಲ ಅಂತೇಳಿ. ಕೆಲವೊಂದು ಟೈಮ್ಗಂತೂ ಇವ್ರು ಆಫೀಸ್ಗೆ ಹೋಗ್ಬಿಡ್ತಿದ್ರು, ಅವ್ರು ಬರೋವರೆಗೂ ಒಬ್ಬಕ್ಕೆ ಇರಬೇಕಾಗ್ತಿತ್ತಲ್ಲ, ಏನು ಕೆಲಸ ಮಾಡೋದಿಲ್ಲ ಏನಿಲ್ಲ. ಯಾಕಂದ್ರೆ ನಾನು ಏನಾರು ಆ್ಯಕ್ಟಿವಿಟೀಸ್ ಮಾಡ್ಕೊತ ಇರ್ತೀನಿ, ನನಗಷ್ಟು ಅದ್ರ ಬಗ್ಗೆ ಲಕ್ಷ್ಯ ಹೋಗೋದಿಲ್ಲ. ಬಟ್ ಅವಾಗ ನನಗೆ ರೆಸ್ಟ್ ಮಾಡಂತ ಹೇಳ್ಬಿಟ್ಟಿದ್ರು. ಹಂಗಾಗಿ ನಾನು ಏನು ಕೆಲಸನೂ ಮಾಡಬಾರ್ದಾಗಿತ್ತು. ಭಾಳ ಅಂದ್ರೆ ಭಾಳ ಸ್ಟ್ರೆಸ್ ಆಗಿಬಿಟ್ಟಿತ್ತು ಅಂತಲೇ ಹೇಳ್ಬೋದು. ಒಂದೂವರೆ ತಿಂಗಳಾದ್ಮ್ಯಾಗ ಹಾಸ್ಪಿಟ್ಲಿಗೆ ಹೋದ್ವಿ. ಸೊ ಹಾಸ್ಪಿಟ್ಲಿಗೆ ಚೆಕ್ಕಿಂಗ್ ಚೆಕ್ ಮಾಡಿಸ್ಕೋಕೆ ಹೋದ್ರಾಯ್ತು ಅಂತೇಳಿ ಹೋದ್ವಿ. ಅಲ್ಲಿ ಸ್ಕ್ಯಾನಿಂಗ್ ಮಾಡಿ ನೋಡಿದರು. ಸ್ಕ್ಯಾನಿಂಗ್ ಮಾಡಿ ನೋಡಿ ಮಗು ಇಲ್ಲ, ಮಗು ಕಾಣವಲ್ದು ಗರ್ಭಕೋಶದಾಗ ಅಂತ ಹೇಳಿದ್ರು. ಫುಲ್ ತಣ್ಣಗಾಗ್ಬಿಟ್ಟೆ ನಾನು. ಏನಿದು ಇಷ್ಟು ಕ್ಲಿಯರಾಗಿ ಪಾಸಿಟಿವ್ ಬಂದೈತಿ, ಮತ್ತು ಯಾಕೆ ಕಾಣವಲ್ದು ಅಂತೇಳಿ. ಆಮೇಲೆ ಇಲ್ಲ ಇನ್ನೊಂದು ವಾರ ಬಿಟ್ಟು ಬರ್ರಿ, ಕೆಲವೊಬ್ರಿಗೆ ಆಗ್ತಿರ್ತೈತಿ, ಕೆಲವೊಬ್ರಿಗೆ ಎರಡು ತಿಂಗಳಿಗೆ ಮಗು ಕಾಣಿಸ್ಕೊತೈತಿ, ಏನೂ ಟೆನ್ಷನ್ ತೊಗೋಬೇಡ್ರಿ ಅಂತೇಳಿ ಫಾಲಿಕ್ ಆ್ಯಸಿಡ್ ಟ್ಯಾಬ್ಲೆ ಟ್ಯಾಬ್ಲೆಟ್ಸ್ ಕೊಟ್ಟು ಕಳಿಸಿದ್ರು ನಮಗೆ. ಸೊ ಅದು ಇಲ್ಲಿ ಐತಿ, ತೋರಿಸ್ತೀನಿ ನಿಮ್ಗೆ ಇರ್ಬೋದು. ಸೊ ಈ ವಿಷಯ ನಾನು ಯಾಕೆ ಶೇರ್ ಮಾಡತ್ತೀನಿ ಅಂತ ಹೇಳಿದ್ರೆ, ಈ ರೀತಿ ನಿಮಗೂ ಆಗಿರ್ತೈತಿ ಅಥವಾ ನೀವು ಹುಷಾರಾಗಿರ್ಬೋದಲ್ಲ ಮುಂದೆ ಅಂಥೇಳಿ ಒಂದಿಷ್ಟು ವಿಷಯನ ಶೇರ್ ಮಾಡತ್ತೀನಿ ನಾನು. ಸೊ ಹಿಂಗಾಗಿ ಟ್ಯಾಬ್ಲೆಟ್ಸ್ ತೊಗೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಸಿಕ್ಕಾಪಟ್ಟೆ ನನಗೆ ಬ್ರೆಸ್ಟ್ ಪೇನ್ ಸ್ಟಾರ್ಟ್ ಆಯಿತು. ಒಂಚೂರು ಕೈ ತಾಕಿದ್ರೂ ಅಷ್ಟು ಪೇನ್ ಶುರು ಆಗಿಬಿಟ್ಟಿತ್ತು ನನಗೆ.
ಡಾಕ್ಟ್ರಿಗೆ ಫೋನ್ ಮಾಡಿ ಕೇಳಿದ್ರಿ, ಇಲ್ಲ ಕಾಮನ್ ಅದು ಸಿಮ್ಟಮ್ಸ್ ಎಲ್ಲರಿಗೂ ಇರ್ತೈತಿ, ಏನು ಟೆನ್ಷನ್ ತೊಗೋಬೇಡ ಅಂತ ಅಷ್ಟೇ ಹೇಳ್ತಿದ್ರು. ಆಮೇಲೆ ನನಗೆ ರೈಟ್ ಸೈಡು ಮತ್ತು ಲೆಫ್ಟ್ ಸೈಡ್ ಎರಡು ಕಡೆ ಕೆಲವೊಂದು ಸಲ ಒಂದು ಚೂಜಿ ತೊಗೊಂಡು ಚುಚ್ದಂಗೆ ಒಂದು ಫೀಲ್ ಆಗ್ತಿತ್ತು. ನಿಜ ಹೇಳ್ತೀನಿ, ನನಗೆ ಏನು ಮಾಡಬೇಕು ತಿಳ್ ಎಲ್ಲ ಆರಾಮಿದ್ರೆ ಓಕೆ, ಏನಾದರೂ ಒಂದು ಸ್ವಲ್ಪ ನನಗೆ ಹೊಟ್ಟೆ ನೋವು, ಕಾಲರಿದು ಹಿಂಗೆ ಶುರು ಆದರೆ ಎಲ್ಲಿ ಪೀರಿಯಡ್ಸ್ ಆಗಿಬಿಡುತ್ತೇನೋ ಈ ರೀತಿ ನನಗೆ ಟೆನ್ಷನ್ ಶುರು ಆಗಿಬಿಡ್ತು. ಅದಾದ್ಮ್ಯಾಗ ಒಂದು ಒಂದು ವಾರ ಬಿಟ್ಟು ಬಾ ಅಂದಿದ್ರು, ನಾವು ಒಂದು ವಾರ ಬಿಟ್ಟು ಹೋಗಲಿಲ್ಲ. ನಮ್ಮ ಹಿರಿಯರೆಲ್ಲ ಹೇಳ್ತಿರ್ತಾರೆ ತಲೆ ತೊಳ್ಕೊಳ್ಬಾರ್ದು ಮತ್ತು ಏನಾದರೂ ಈ ರೀತಿ ಈಟ್ ಪದಾರ್ಥ ಎಲ್ಲ ತಿನ್ನಬಾರ್ದು ಅಂತೇಳಿ. ನಾನು ಆಲ್ಮೋಸ್ಟ್ ಎಲ್ಲನೂ ಅವಾಯ್ಡ್ ಮಾಡಿದ್ದೆ. ನಾನು ಅದು ನಾಲ್ಕನೇ ದಿನಕ್ಕೆ ಚೆಕ್ ಮಾಡ್ಕೊಂಡಾಗ ಪಾಸಿಟಿವ್ ಬರಲಿಲ್ಲಲ್ಲ, ಅವಾಗ ಮತ್ತೆ ನಾನು ತಲೆ ವಾಶ್ ಎಲ್ಲ ಮಾಡಿಕೊಂಡು ಸಿಕ್ಕಾಪಟ್ಟೆ ಮನೆ ಕೆಲಸ ಎಲ್ಲ ಮಾಡಿಬಿಟ್ಟಿದ್ದೆ ನಾನು. ಒಂಚೂರು ರೆಸ್ಟ್ ಇರಲಿಲ್ಲ. ಹಾಗಾಗಿ ಅದು ಏನಾಯಿತೋ ಏನೋ ಗೊತ್ತಿಲ್ಲ. ಮತ್ತೆ ಹಾಸ್ಪಿಟ್ಲಿಗೆ ಹೋದ್ವಿ, ಮತ್ತೆ ಸ್ಕ್ಯಾನಿಂಗ್ ಮಾಡಿಸಿದ್ವಿ, ಇಲ್ಲ ಮಗು ಕಾಣ್ತಿಲ್ಲ ಅಂದ್ರೆ ನಾನು ಹೇಳಿದೆ ಇಲ್ಲಿ ಪಾಸಿಟಿವ್ ಐತೆ, ಇಲ್ಲ ನೂರಾಗ ಒಬ್ರಿಗೆ ಹಿಂಗೆ ಆಗ್ತೈತೆ ಅದು, ವೇಟ್ ಮಾಡಿ ನೋಡ್ರಿ ವೇಟ್ ಮಾಡಿ ನೋಡ್ರಿ ಅಂತ ಮತ್ತೆ ಅವರು ಅದೇ ಒಂದು ಮಾತೇ ಹೇಳಿದರು. ಹಂಗಾಗಿ ನಾವು ಸೀದಾ ಮನೆಗೆ ಬಂದು ಮೂರು ತಿಂಗಳಿಗೆ ಒಂದು ಸಲ, ಮೂರು ತಿಂಗಳಿಗೆ ಮತ್ತೆ ಒಂದು ಸಲ ನಾವು ಹಾಸ್ಪಿಟ್ಲಿಗೆ ಹೋಗಿ ಚೆಕ್ ಮಾಡಿಸಿದ್ರಾಯ್ತು ಬರ್ರಿ ಅಂತೇಳಿ ಹಂಗೆ ಮನೆಗೆ ಬಂದ್ವಿ ಹಸ್ಬೆಂಡ ನಾನು. ಬಂದು
ಬ್ಲಡ್ ಚೆಕ್ ಮಾಡಿಸಿದ್ರೆ ಕ್ಲಿಯರಾಗಿ ಗೊತ್ತಾಗ್ತೈತಿ ಅಂತ ಹೇಳಿದರು. ಹಾಗಾಗಿ ನಾವು ಬ್ಲಡ್ ಚೆಕಿಂಗ್ ಅಂತ ಹೋಗಿದ್ವಿ. ಚೆಕಿಂಗ್ ಯಾವುದದು?
ಹ್ಞೂ H C G.
H C G ಅಲ್ಲ, ನನಗೆ ಮರ್ತೋಗ್ಬಿಟ್ಟೈತ್ರಿ.
ಹ್ಞೂ.
S H C G hormone blood check ಮಾಡಿಸಿದ್ವಿ. ಅಲ್ಲಿ ಭಾಳ ಕೌಂಟ್ ಕಡಿಮೆ ಬಂತು ನಂಬರ್ಸ.
ತಿಂಗಳಾಗಿತ್ತು. ಸೊ ಎರಡೂವರೆ ತಿಂಗಳಿಗೆ ಒಂದು ಸಲ ಹಿಂಗೆ ಒಬ್ಬರು ಗೊತ್ತಿದ್ದವ್ರು ಹೇಳಿದ್ರು, ನನ್ನ ಫ್ರೆಂಡು, ಮುನ್ನ ಬ್ಲಡ್ ಚೆಕ್ ಮಾಡಿಸ್ರಿ ಅಂತೇಳಿ. ಸೊ ಹಂಗಾಗಿ ಮತ್ತೆ ನಾವು ಹಾಸ್ಪಿಟ್ಲಿಗೆ ಹೋದ್ವಿ, ಸಿಕ್ಕಾಪಟ್ಟೆ ಸುತ್ತಾಡಿದ್ವಿ ಅಂತಲೇ ಹೇಳ್ಬೋದು. ಹೋಗಿ ಬ್ಲಡ್ ಚೆಕ್ ಮಾಡಿಸಿದ್ವಿ. ಅದ್ರಾಗ ಹೆಚ್ಚಿಗಿರಬೇಕು ಕೌಂಟ್ಸ್. ಸೊ ಅಲ್ಲೇನೈತೆ ಅಂದ್ರೆ ಫುಲ್ಲು ಕಡಿಮೆ ಐತೆ. ಈಗ ನನಗೆ ಮೂರು ತಿಂಗಳಾಗೈತೆ ಅಂದ್ರೆ ಅದ್ರ ತಕ್ಕಂಗೆ ನಂಬರ್ಸ್ ಇರಬೇಕು. ಅಲ್ಲಿ ನನಗೆ ಬರೀ ಒಂದೂವರೆ ತಿಂಗಳದ್ದು ಅಷ್ಟೇ ತೋರ್ಸ ಆತ್ಬಿಟ್ಟೈತೆ. ಆಮೇಲೆ ನಾವು ಬ್ಲಡ್ ಚೆಕ್ ಎಲ್ಲ ಮಾಡಿಸಿ ಮನೆಗೆ ಬಂದ್ವಿ. ಬೈಕ್ ಮೇಲೆ ಹೋಗಿದ್ವಿ. ಸೊ ಏನೋ ಅಂತಲ್ಲ, ನಮ್ಗೆ ಒಳ್ಳೇದಾಗದಿದ್ರೆ ಹೆಂಗೋ ಒಳ್ಳೇದಾಗ್ತೈತಿ, ಕೆಡಕಾದ ಆಗೋದಿದ್ರು ಹೆಂಗೋ ಕೆಡಕಾಗತ್ತೆ ಅಂತೇಳಿ. ಸೊ ಮನೆಗೆ ಬಂದ ಕೂಡಲೇ ಸಿಕ್ಕಾಪಟ್ಟೆ ಬ್ಲೀಡಿಂಗ್ ಶುರು ಆಯ್ತು ನನಗೆ. ಸೊ ಬ್ಲೀಡಿಂಗ್ ಶುರು ಆದ ಕೂಡಲೇ ನನಗೆ ಇಲ್ಲ ಇದು ಪ್ರೆಗ್ನೆನ್ಸಿ ಕನ್ಫರ್ಮ್ ಆದರೂ ಸಹ ಯಾಕೆ ಹಿಂಗಾಯಿತು ಅಂತೇಳಿ ಭಾಳ ಅಂದ್ರೆ ಭಾಳ ಡಿಪ್ರೆಷನ್ಗೆ ಹೋಗ್ಬಿಟ್ಟೆ. ಹಸ್ಬೆಂಡು ಇಲ್ಲ ಏನೂ ಆಗಿರಲ್ಲ, ಕೆಲವೊಬ್ರಿಗೆ ಆಗ್ತಿರ್ತೈತೇನೋ ಕೇಳಿ ನೋಡಿ ಮನ್ಯಾಗ ಅಂತೇಳಿದ್ರು. ಸೊ ಮನೆಗೆ ಕಾಲ್ ಮಾಡಿ ಹೇಳಕ್ಕೂ ನನಗೆ ಧೈರ್ಯ ಬರಲಿಲ್ಲ, ಯಾಕಂದ್ರೆ ಅವರೆಲ್ಲ ಖುಷಿ ಒಳಗೆ ಇರ್ತಾರೆ, ಏನು ಕೇಳೋದು ಅಂತ ಕೇಳಿಲ್ಲ. ನೆಕ್ಸ್ಟ್ ಡೇ ನಾವು ಹಾಸ್ಪಿಟ್ಲಿಗೆ ಹೋದ್ವಿ, ಹೋಗಿ ಡಾಕ್ಟ್ರಿಗೆ ರಿಪೋರ್ಟ್ ತೋರಿಸಿದ್ವಿ. ಡಾಕ್ಟ್ರ್ ಹೇಳಿದ್ರು ಇಲ್ಲ ಇದು ಮಗು ಬೆಳವಣಿಗೆ ಆಗಿಲ್ಲ, ಹಿಂಗಾಗಿ ಒಳಗಡೆ ಸತ್ತೋಗೈತಿ ಅಂತೇಳಿ ಹೇಳಿದರು. ಆದರೆ ಮ ಈಗ ಹೆಂಗಂತ ಹೇಳಿದ್ರೆ ಕೆಲವೊಬ್ರಿಗೆ ಅಡ್ಮಿಟ್ ಮಾಡಿಕೊಂಡು ಕ್ಲೀನ್ ಮಾಡ್ತಾರೆ ಹೊಟ್ಟೆ ಎಲ್ಲ, ಬಟ್ ನನಗೆ ಆ ರೀತಿ ಆಗಲಿಲ್ಲ.
ನೋಡೋಣ, ಈ ಬ್ಲೀಡಿಂಗ್ ಕರೆಕ್ಟ್ ಆದ್ರೆ ಓಕೆ, ಅದ್ರಾಗ ಪಾಸ್ ಆಗ್ತೈತಿ ಬೇಬಿ, ಇಲ್ಲ ಅಂತಂದ್ರೆ ನಾವು ಅದು ಕ್ಲೀನ್ ಮಾಡ್ತೀವಿ ಅಂತ ಹೇಳಿದರು. ಹಾಗೆ ನಾವು ಮನೆಗೆ ಬಂದ್ವಿ. ಇನ್ನೇನು ಮೂರು ತಿಂಗಳಿಗೆ ಎರಡು ದಿನ ಕಮ್ಮಿ ಇತ್ತು. ನಾನು ತ್ರೀ ಮಂತ್ಸ್ ಆದ್ಮೇಲೆ ನಿಮಗೆಲ್ಲ ಹೇಳಿದ್ರಾಯಿತು ಕಂಪ್ಲೀಟ್ ಆದ್ಮ್ಯಾಗ ಅಂತೇಳಿ ನಾನು ಆಸೆ ಇಟ್ಕೊಂಡು ಕುಂತಿದ್ದೆ. ಸೊ ಮೂರು ತಿಂಗಳಿಗೆ ಎರಡು ದಿನ ಕಡಿಮೆ ಇತ್ತು. ಕಂಟಿನ್ಯೂ ನನಗೆ ಬ್ಲೀಡಿಂಗ್ ಆಗಲಿಲ್ಲ. ಅವತ್ತೊಂದೇ ದಿನ ಬ್ಲೀಡಿಂಗ್ ಆಗಿ ಸ್ಟಾಪ್ ಆಗಿಬಿಡ್ತು. ಮತ್ತೆ ತ್ರೀ ಡೇಸ್ ಬಿಟ್ಟು ಮತ್ತೆ ನನಗೆ ಬ್ಲೀಡಿಂಗ್ ಶುರು ಆಯಿತು. ಸೊ ಹಿಂಗೆ ಆದ್ರೆ ಏನು ಮಾಡೋದು ಅಂತೇಳಿ ನಾನು ಡಾಕ್ಟ್ರಿಗೆ ಕೇಳಿದೆ. ಇಲ್ಲ ಕ್ಲೀನ್ ಕ್ಲೀನ್ ಮಾಡಿಸ್ಬಿಡ್ರಿ ಅದು ಅಂತ ಹೇಳಿದರು, ಹೊಟ್ಟೆ ಕ್ಲೀನ್. ಸೊ ನೆಕ್ಸ್ಟ್ ಡೇ ನಾವು ಅಡ್ಮಿಟ್ ಆದ್ರಾಯಿತು ಅಂತ ಮನೆಗೆ ಬಂದ್ವಿ. ಹಸ್ಬೆಂಡ್ಗೆ ಒಂದು ಮೀಟಿಂಗ್ ಇತ್ತು ಇಂಪಾರ್ಟೆಂಟ್, ಅವ್ರು ಬಿಡೋಂಗಿರಲಿಲ್ಲ. ಈಗ ನಾ ಇಲ್ಲಿ ಯಾರೂ ಇಲ್ಲ. ಸೊ ಆದಷ್ಟು ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಅಂತ ಯಾಕೆ ಹೇಳ್ತೀನಿ ನಾನು ಅಂತಂದ್ರೆ, ಯಾರ ಮೇಲೂ ಡಿಪೆಂಡ್ ಆಗಬಾರ್ದು, ಆದಷ್ಟು ನಮ್ಮ ಕೇರ್ ನಾವೇ ತೊಗೊಳ್ಬೇಕು ಅಂತಲೇ ಹೇಳ್ತೀನಿ. ಯಾರಿಗ್ಯಾರೋ ಆಗೋದಿಲ್ಲ, ಯಾಕಂದ್ರೆ ಅವ್ರದ್ದು ಅವ್ರ ಲೈಫ್ ಅವ್ರು ಬ್ಯುಸಿ ಇರ್ತಾರಲ್ಲ. ಸೊ ಹಂಗಾಗಿ ನಾವು ಯಾರಿಗೂ ಬರ್ರಿ ಹೋಗ್ರಿ ಅಂತ ಏನೂ ಹೇಳೋದಿಲ್ಲ. ಸೊ ಹಿಂಗಾಗಿ ಅಡ್ಮಿಟ್ ಆದ್ರೆ ಅಂತ ಅಂದ್ಕೊಂಡ್ವಿ. ಇವ್ರ ಮೀಟಿಂಗ್ ಬಂದಿದ್ದಕ್ಕೆ ಇವರು ಅವತ್ತು ಕ್ಯಾನ್ಸಲ್ ಮಾಡಿದರು, ಆಫೀಸ್ಗೆ ಹೋದರು. ನೋಡೋಣ ನಾಡ್ದು ಹೋಗೋಣ, ಒಂದಿನ ಟೈಮ್ ಕೊಡು ಅಂತ ನಂಗೆ ರಿಕ್ವೆಸ್ಟ್ ಮಾಡಿಕೊಂಡ್ರು. ಸೊ ಹಂಗಾಗಿ ಇಷ್ಟು ಹತ್ತಿನ ಅಂದ್ರೆ ನಾನು ಒಬ್ಬಾಕೆ ಮನ್ಯಾಗ ಹೇಳೋಕ್ಕಾಗಲ್ಲ. ಸೊ ಆಮೇಲೆ ಅಷ್ಟೆಲ್ಲ ಆಯಿತು, ಸಾರಿ. ಅದೆಲ್ಲ ಆದಮೇಲೆ ಅವ್ರ ಆಫೀಸ್ಗೆ ಹೋದ್ರು. ಮಧ್ಯಾಹ್ನ ಮೂರು ಮೂರುವರೆ ಆಗಿತ್ತು. ಇನ್ನೇನು ಈಗ ದಸರಾ ಬರ ಆತಿತ್ತು ನೋಡ್ರಿ. ಆವಾಗ ಮನೆಯೆಲ್ಲ ಕ್ಲೀನ್ ಮಾಡೋದೈತಿ, ಇನ್ನು ದಸರಾ ಬ ಬರ್ತದೆ, ಇದು ಈ ಕಡೆ ಇದನ್ನು ಕ್ಲಿಯರ್ ಆಗೋವಲ್ದು. ಈ ಕಡೆ ಹಬ್ಬನೂ ಅಂದ್ರೆ ನಾವು ಪ್ರತಿ ವರ್ಷವೂ ಲಾಸ್ಟ್ ಡೇ ಬನ್ನಿ ಪೂಜೆ ಮಾಡೋದ್ರಿಂದ ಸೊ ಯಾವುದೂ ಆಗವಲ್ದಲ್ಲ. ಸೊ ಇದು ಅನ್ನೋ ಕ್ಲಿಯರ್ ಆದ್ರೆ ಒಂದು ಏನಾರ ಆಗುತ್ತೆ. ಈಗ ನಮ್ಮ ಭೋಗದಾಗ ನಮ್ಮ ಮನೆ ಬರ್ದಾಗ ಏನು ಇರ್ತೈತಲ್ಲ ಅದು ಮಾತ್ರ ಸಿಗ್ತೈತೆ ಅಂತ ನಾನು ಸ್ಟ್ರಾಂಗ್ ಆಗಿದ್ದೆ. ಬಟ್ ಕೆಲವೊಂದು ಕಡೆ ಎಲ್ಲೋ ಮನಸ್ಸಿಗೆ ನೋವು ಆಗ್ತಿತ್ತು. ಇನ್ನು ಮಧ್ಯಾಹ್ನ ಮೂರು ಮೂರುವರೆ ಆಗಿತ್ತು. ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಶುರು ಆಯಿತು, ಬ್ಯಾಕ್ ಪೇನು ಮತ್ತು ಕಾಲು ಹರಿಯೋದು, ಬ್ರೆಸ್ಟ್ ಬ್ರೆಸ್ಟ್ ಪೇನ್ ಎಲ್ಲ ಕಡಿಮೆ ಆಗಿತ್ತು ನನಗೆ. ಕಾಲು ಹರಿಯೋದು, ಹೊಟ್ಟೆ ನೋವು ಮತ್ತು ಬೆನ್ನು ನೋವು ಇಷ್ಟು ಶುರು ಆಯಿತು. ಏನಾದರೂ ಮಾಡ್ಕೊಳ್ಬೇಕಪ್ಪ ಅನ್ನೋಷ್ಟು ನೋವು ಶುರು ಆಗಿಬಿಟ್ಟಿತ್ತು ನನಗೆ. ಸೊ ಶುರು ಆದಾಗ ನಾನು ಹಿಂಗೆ ವಾಶ್ರೂಮ್ಗಂತೂ ಹೋದೆ. ವಾಶ್ರೂಮ್ಗೆ ಹೋದಾಗ ಹೇಳೋಕ್ಕಾಗಲ್ಲ, ಅದೆಲ್ಲ ನಾನು ಇಲ್ಲಿ ಸೈಡಿಗೆ ಹಾಕಿರ್ತೀನಿ. ಪಾಸ್ ಆಗೈತು ನೋಡಿಲ್ಲ ನಾನು. ಇನ್ನು ನೀರು ಪ್ರೆಸ್ ಮಾಡಬೇಕು ಅನ್ನೋದ್ರೊಳಗೆ ನೋಡಿದೆ ನಾನು. ನೋಡಿ ಫುಲ್ಲು ಬಿಕ್ಕಿ ಬಿಕ್ಕಿ ಅಳಾಕತ್ತೆ. ಹಸ್ಬೆಂಡಿಗೆ ಕಾಲ್ ಮಾಡಿ ಹೇಳಿದೆ ಈ ರೀತಿ ಅಂತೇಳಿ. ಅವ್ರಿಗೆ ನಾನು ವಿಡಿಯೋ ಮಾಡಿ ಕಳಿಸಿದೆ. ಇದು ಓಪನ್ ಆಗಿ ಹೇಳತ್ತೀನಿ ನಾನು, ಯಾಕಂದ್ರೆ ಒಬ್ರಿಗೊಬ್ರಿಗೆ ಗೊತ್ತಿರಬೇಕಲ್ಲ, ಇದರಲ್ಲಿ ಏನು ಮುಚ್ಚುಮರೆ ಇಲ್ಲ. ನಾನು ಅದು ಈ ವಿಡಿಯೋ ಮಾಡಿ ಕಳಿಸ್ದೆ, ನನಗೆ ಗೊತ್ತಾಗವಲ್ದು ಇದು ಏನಂತ. ಇಲ್ಲ ಮಗು ಪಾಸ್ ಆಗೈತಿ, ಅದು ಮಿಸ್ಕರೇಜ್ ಆಗೈತಿ ಅಂತಂದರು. ಸೊ ನನಗೆ ಇರಲಿ, ನನಗಂತೂ ಅಷ್ಟು ಗೊತ್ತಾಗಲ್ಲ ಅಂಥೇಳಿ ನಾನು ಒಂದು ಸ್ವಲ್ಪ ಯೂಟ್ಯೂಬ್ನಾಗ ಸರ್ಚ್ ಮಾಡಿದೆ. ಆಮೇಲೆ ನಮ್ಮ ಫ್ಯಾಮಿಲಿ ಡಾಕ್ಟರ್ಗೂ ಆ ವಿಡಿಯೋ ಕಳಿಸ್ದೆ. ಇದು ಏನು
ಬೇಬಿ ಗ್ರೋತ್ ಇಲ್ದಕ್ಕೆ ತಾನೇ ಪಾಸ್ ಆಗೈತೆ, ಅದು ಏನೂ ತೊಂದರೆ ಇಲ್ಲ ಅಂತ ಹೇಳಿದರು.
ಇನ್ನು ಟೈಮ್ ಚಲೋ ಐತಿ, ಮಗು ಪಾಸ್ ಆಗೈತಿ, ಅದು ತನ್ನಿಂದ ತಾನೇ ಹೊರಗೆ ಬಂದೈತಿ, ಏನೋ ನೀ ನಂಬು ದೇವ್ರು ನಿನ್ನ ಕೈ ಹಿಡ್ದಾನ, ಅದಕ್ಕೂ ಖುಷಿ ಪಡು, ಯಾವುದೇ ರೀತಿ ತೊಂದರೆ ಇರ್ಲಾರಂಗೆ ಕ್ಲೀನ್ ಆಗೈತಿ ಅಂತೇಳಂದರು. ಸೊ ಹಂಗಾಗಿ ಅದು ಏನೋ ಒಂದು ಕಡೆ ನೋವು, ಒಂದು ಕಡೆ ಬೇಜಾರು, ಒಂದು ಕಡೆ ಒಂಥರ ಸಮಾಧಾನ ಅಂತಲೇ ಹೇಳ್ಬೋದು. ಹಸ್ಬೆಂಡ್ಗೂ ಈ ರೀತಿ ನಾನು ವಿಡಿಯೋ ಕಳಿಸಿದಾಗ ಅವರು, ಯಾಕಂದ್ರೆ ಅವ್ರಿಗೆ ಸ್ವಲ್ಪ ಸೈನ್ಸ್ ಬಗ್ಗೆ ಅದೆಲ್ಲ ಗೊತ್ತು, ಹಂಗಾಗಿ ನಾನು ಕೇಳಿದೆ, ಇಲ್ಲ ಇದು ಆಗೈತಿ, ಏನೂ ತಲೆ ಕೆಡಿಸ್ಕೋಬೇಡ, ಇನ್ನೂ ವಯಸ್ಸೈತಿ, ಟ್ರೈ ಮಾಡಿದ್ರೆ ಐತಿ, ಯಾಕೆ ಟೆನ್ಷನ್ ತೊಗೊಂಡು, ಟೈಮ್ ಚಲೋ ಐತಿ ನಾನಿಂದು. ಕೆಲವೊಬ್ರಿಗೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿನೇ ಅದೆಲ್ಲ ನಾವು ಪ್ರೊಸೀಜರ್ ಮಾಡ್ಕೊಳ್ಬೇಕಾಗಿರ್ತೈತಿ, ನಿಂದು ತನ್ನಿಂದ ತಾನೇ ಇದಾಗೈತಲ್ಲ, ಏನಿಲ್ಲ ಟೆನ್ಷನ್ ತೊಗೋಬೇಡ ಅಂತ ಹೇಳಿದರು. ಆಮೇಲೆ ನಾನು ಯಾಕೆ ಇಷ್ಟು ದೇವ್ರನ್ನ ನಂಬ್ತೀನಿ, ಯಾಕೆ ದೇವ್ರಿಗೆ ಪೂಜೆ ಮಾಡ್ತೀನಿ ಅಂತೇಳಿ ಇದ್ರಾಗ ನನಗೆ ಗೊತ್ತಾಯ್ತು, ದೇವರು ನಾನು ಎಲ್ಲೂ ಕೂಡ ಬೀಳಕ್ಕೆ ಬಿಡಲಿಲ್ಲ ಮತ್ತು ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಉದಾಹರಣೆಗೆ ನಾನು ನೋಡಿದ ಪ್ರಕಾರ ಎಷ್ಟೋ ಹಾಸ್ಪಿಟ್ಲಿಗೆ ಸುರಿತಿರ್ತಾರೆ. ಆಮೇಲೆ ನಾವು ಮತ್ತೆ ಒಂದು ಸಲ ಹಾಸ್ಪಿಟ್ಲಿಗೆ ಹೋಗಿ ಸ್ಕ್ಯಾನಿಂಗ್ ಮಾಡಿಸಿ ಕ್ಲಿಯರ್ ಆಗೈತೋ ಇಲ್ಲ ಅಂತ ಚೆಕ್ ಮಾಡಿಸಿದ್ವಿ. ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಆಗೈತಿ, ಏನು ತ ಇದು ಇಲ್ಲ, ಟೆನ್ಷನ್ ಮಾಡ್ಕೋಬೇಡ ಅಂತ ಹೇಳಿದರು. ಮನ್ಯಾಗ ಡಿಟಾಕ್ಸ್ ಟೀ ಕುಡ್ದಿದ್ದು ಒಂದು. ಅದಾದಮೇಲೆ ಕಂಟಿನ್ಯೂ ಫಿಫ್ಟೀನ್ ಡೇಸ್ ನಾನು ಮನ್ಯಾಗ ಮಾಡಿದ್ದು, ನಾನು ನಾನು ರೆಡಿ ಮಾಡಿದ್ದು ಡಿಟಾಕ್ಸ್ ಟೀ ಡಿಸ್ ಡಿಟಾಕ್ಸ್ ಡ್ರಿಂಕ್ ಕುಡಿದೆ ನಾನು. ಸೊ ನಾನೇ ಮನ್ಯಾಗ ರೆಡಿ ಮಾಡ್ತಿದ್ನೆಲ್ಲ ಡಿಸ್ ಡಿಟಾಕ್ಸ್ ಪೌಡರ್. ಸೊ ಒಂದು ಫಿಫ್ಟೀನ್ ಡೇಸ್ ನಾನು ಅದು ತೊಗೊಂಡೆ. ಅದು ತೊಗೊಂಡ್ಮೇಲೆ ಮತ್ತೆ ಒಂದು ಒಂದು ಸಲ ಸ್ಕ್ಯಾನಿಂಗ್ ಮಾಡಿಸಿ ನೋಡಿದೆ. ಸ್ಕ್ಯಾನಿಂಗ್ ಮಾಡಿಸಿದಾಗ ಎಲ್ಲ ಕ್ಲಿಯರ್ ಆಗೈತಿ, ನೆಕ್ಸ್ಟ್ ನೀವು ಪ್ರೆಗ್ನೆನ್ಸಿಗೆ ಟ್ರೈ ಮಾಡಿದರೆ ಏನೂ ತೊಂದರೆ ಇಲ್ಲ ಅಂತ ಹೇಳಿದರು. ಸೊ ಅಲ್ಲಿಗೆ ಸಮಾಧಾನ ಆಯಿತು. ಒಂದು ಕಡೆ ಸಮಾಧಾನ, ಒಂದು ಕಡೆ ಬೇಜಾರು ಅಂತಲೇ ಹೇಳ್ತೀನಿ ನಾನು. ಖುಷಿ ಅಂತೂ ಅದ್ರಾಗ ಸಿಕ್ಕಿಲ್ಲ. ಸೊ ನೋಡೋಣಂತ ಏನಾಗುತ್ತೆ ಏನು ಮುಂದೆ ಅಂತೇಳಿ. ನಾವು ಎಷ್ಟೇ ಹುಷಾರಿದ್ರು ಏನೇ ಮಾಡಿದ್ರು ಆ ದೇವ್ರ ಮುಂದೆ ನಮ್ಮ ಆಟ ಏನೂ ನಡೆಯೋದಿಲ್ಲ. ಅವಾಗ ಕೊಟ್ಟಾಗ ತೊಗೋಬೇಕು, ಖುಷಿ ಪಡಬೇಕು ಅಷ್ಟೇ. ಆಮೇಲೆ ಇನ್ನೊಂದು ಏನಂದ್ರೆ, ಮಕ್ಕಳಾದವ್ರು ನಾವು ಎಲ್ಲ ಪರ್ಫೆಕ್ಟು, ನಾವು ಹಂಡ್ರೆಡ್ ಪರ್ಸೆಂಟ್ ನಾವು ಕರೆಕ್ಟ್ ಇದ್ದೀವಿ ಅಂತ ಯಾರೂ ಮೆರ್ಯಾಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಾನು ನೋಡ್ತಿರ್ತೀನಲ್ಲ, ಮೊನ್ನೆ ಸು ರುಕ್ಮಿಣಿ ಅಕ್ಕಂದು ನಾನು ಉದಾಹರಣೆ ಕೊಟ್ಟು ನೋಡಿದೆ, ಮಕ್ಕಳಾದವ್ರು ಎಲ್ಲ ಪರ್ಫೆಕ್ಟ್ ಇರಲ್ಲ, ಎಲ್ಲದ್ರೊಳಗೂ ಚ ಚಲೋ ಅಂತ ಇರೋದಿಲ್ಲ, ಅವ್ರ ಹತ್ರನೂ ಎಲ್ಲ ಹುಳುಕೂ ಇರ್ತಾವೆ. ಸೊ ಮಕ್ಳು ಆಗ್ಲಾರವ್ರಿಗೆ ಯಾರು ಏಳಿಸಿ ಮಾತಾಡೋಕೆ ಹೋಗ್ಬೇಡ್ರಿ. ಅದು ಅದಲ್ದೆ ಡಾಕ್ಟ್ರ್ ಬೈದ್ರು ನನಗಿನ್ನ ಎರಡು ವರ್ಷ ಆಗೈತಿ, ಎರಡು ಎರಡೂವರೆ ವರ್ಷ ಆಗೈತಿ, ಯಾಕೆ ಇಷ್ಟು ಟೆನ್ಷನ್ ಮಾಡ್ಕೊಳತ್ತಿ, ಹದಿನೆಂಟು ವರ್ಷದ ಮ್ಯಾಲೆ ಮಕ್ಕಳಾದವ್ರು ಇರ್ತಾರ ಅಂತೇಳಿ ಬೈದ್ರು ನನಗೆ. ಸೊ ಒಂದು ಕಡೆ ನಾನು ಮೋಟಿವೇಟ್ ಮಾಡಿದ್ಕೆ ನಾನು ಆ ಡಿಪ್ರೆಷನಿಂದ ಹೊರಗೆ ಬಂದು ಮತ್ತೆ ಜೀವನ ಮಾಡತ್ತೀನಿ. ಯಾಕೆ ಈ ಮಾತು ಹೇಳತ್ತೀನಂದ್ರೆ, ಸೊ ಇನ್ನೂ ಆಗಿಲ್ಲ ಯಾಕೆ ಲೇಟು ಅಂತ ಕೇಳೋರೇ ಜಾಸ್ತಿ. ಸೊ ಹಂಗಾಗಿ ದಯವಿಟ್ಟು ಆ ರೀತಿ ಕ್ವಶನ್ ಮಾರ್ಕ್, ಟ್ಯಾಬ್ಲೆಟ್ಸ್ ತೊಗೊಳತ್ತೀರೇನೋ ಅಂತ, ಯಾವ ಟ್ಯಾಬ್ಲೆಟ್ಸ್ ತೊಗೊಂತಾರೆ, ಯಾರಿಗೆ ಮಕ್ಕಳು ಬೇಡಾಗಿರ್ತವೆ ಹೇಳ್ರಿ. ಪ್ರತಿಯೊಬ್ಬರಿಗೂ ಮಕ್ಕಳ ಅವಶ್ಯಕತೆ ಮುಖ್ಯ ಇರ್ತೈತಿ. ಸೊ ನಾವೊಂದು ಟೈಮ್ಗೆ ಎಲ್ಲನೂ ಹಾಕಕ್ಕೆ ಸಾಧ್ಯ ಇಲ್ಲ ಅಲ್ಲ, ಸೊ ವೇಟ್ ಮಾಡಬೇಕಾಗ್ತೈತಿ. ಆಮೇಲೆ ನಾನು ಹಾಸ್ಪಿಟ್ಲಿಗೆ ತಿರುಗಿ ದುಡ್ಡು ಖರ್ಚು ಮಾಡಿ ಮಕ್ಕಳಂತೂ ಮಾಡ್ಕೋಕೆ ಸಾಧ್ಯ ಇಲ್ಲ. ಯಾಕಂತಂದ್ರೆ ಅದು ಗೊತ್ತಿದ್ರಿಗೆ ಗೊತ್ತಿರ್ತೈತಿ, ಸುಮ್ಮನೆ ಟ್ಯಾಬ್ಲೆಟ್ಸ್ ತೊಗೊಂಡು ಮೈ ಬರ್ಸ್ಕೊಂಡು ಅದೆಲ್ಲ ಯಾಕೆ ಬೇಕು. ನ್ಯಾಚುರಲಾಗಿ ನನಗೆ ಕನ್ಸೀವ್ ಆಗಿದ್ದೆ, ಈಗೂ ನ್ಯಾಚುರಲಾಗಿ ನಾನು ಟ್ರೈ ಮಾಡ್ತೀನಿ. ಯಾವುದೇ ರೀತಿ ಹಾಸ್ಪಿಟ್ಲಿಗೆ ಹೋಗ್ಬಾರ್ದಂತ ಅಂದ್ಕೊಂಡೀನಿ. ಹೋಗ್ಬೋದು ಹಾಸ್ಪಿಟ್ಲಿಗೆ, ಆದ್ರೆ ನನಗಂತ ಸಿವಿಯರ್ ಪ್ರಾಬ್ಲಮ್ ಏನೂ ಇಲ್ಲ. ಸೊ ಹಂಗಾಗಿ ಯಾಕೆ ಹೋಗಬೇಕು ಅಂತ ನಾನು ಎಲ್ಲೇ ಹಾಸ್ಪಿಟ್ಲಿಗೆ ತಿರ್ಗಲ್ಲ. ಈಗ ಒಂದು ಎರಡು ವರ್ಷದಿಂದ ನನಗೆ ಪಿ ಸಿ ಓ ಡಿ ಇತ್ತು. ಅದ್ರ ನಾನು ನೆಕ್ಸ್ಟ್ ವೀಡಿಯೋದಾಗ ಪಿ ಸಿ ಓ ಡಿ ಹೆಂಗೆ ಕಂಟ್ರೋಲ್ ಮಾಡ್ಕೊಂಡೆ ಅಂತ ನಾನು ತಿಳಿಸ್ತೀನಿ. ಪಿ ಸಿ ಓ ಡಿ ದಯವಿಟ್ಟು ಇತ್ತಂದ್ರೆ ಕಂಟ್ರೋಲ್ ಮಾಡ್ಕೋರಿ, ಅದರಿಂದ ಭಾಳ ಪ್ರಾಬ್ಲಮ್ಸ್ ಆಗ್ತಿರ್ತಾವೆ. ಐತಿ ಅಂತ ಹೇಳಿದರು, ಬಟ್ ನನಗೆ ಫಿಫ್ಟೀನ್ ಒನ್ ಮಂತ್ ಒಳಗೆ ನಾನು ಕ್ಲಿಯರ್ ಮಾಡ್ಕೊಂಡಿನಿ. ಮತ್ತೆ ಸ್ಕ್ಯಾನಿಂಗ್ ಮಾಡಿಸಿದಾಗ ನನಗೇನು ಪಿ ಸಿ ಓ ಡಿ ಇದೆಲ್ಲ ಇರಲಿಲ್ಲ. ಏನು ಡಾಕ್ಟ್ರ್ ಆ ರೀತಿ ಹೇಳಿದ್ರು ಏನು, ಕೆಲವೊಂದು ಹಾಸ್ಪಿಟ್ಲಿಗೆ ಹೋಗೋಕ್ಕೂ ಭಯ ನನಗೆ. ಹಂಗಾಗಿ ಈಗ ನೋಡಿರಿ, ಇಲ್ಲಿ ಮಾವಿನಕಾಯಿ, ಈ ಮಾವಿನಕಾಯಿ ಕಟ್ ಮಾಡಿ ಉಪ್ಪಾಕಿ ಖಾರ ಹಾಕಿ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ, ಸ್ಟೇಟಸ್ಗೂ ಹಾಕಿದ್ದೆ, ಸ್ಟೋರಿಗೂ ಹಾಕಿದ್ದೆ. ಓ ಕಂಗ್ರ್ಯಾಚುಲೇಷನ್ಸ್, ಗುಡ್ ನ್ಯೂಸಾ, ಏನು ವಿಶೇಷ ಅಂತ. ಮಾವಿನಕಾಯಿ ಯಾರೂ ತಿನ್ನಬಾರ್ದೇನ್ರಿ, ನಾವು ಮನುಷ್ಯರೇ, ಮಾವಿನಕಾಯಿ ತಿನ್ಬೇಕಂತ ಅನಿಸ್ತೈತಿ. ಪ್ರೆಗ್ನೆಂಟ್ ಇದ್ದವ್ರು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯ್ತಂದ್ರೆ ಖಂಡಿತ ಶೇರ್ ಮಾಡ್ತೀನಿ. ಅದೇನು ಭಾಳ ದಿನ ಮುಚ್ಚಿಡೋಕ್ಕಾಗತ್ತೇನ್ರಿ, ಆಗಲ್ಲಲ್ಲ. ಸೊ ಹಂಗಾಗಿ ಖಂಡಿತ ಶೇರ್ ಮಾಡ್ತೀನಿ. ಸೊ ನನಗೂ ಗೊತ್ತಿರಲಿಲ್ಲ ನೋಡ್ರಿ, ಬರೀ ಪ್ರೆಗ್ನೆಂಟ್ ಇದ್ದವ್ರಷ್ಟ ಮಾವಿನಕಾಯಿ ತಿನ್ಬೇಕೇನೋ ಅಂತೇಳಿ. ಏನಂತ ಮಾತಾಡ್ತಾರೋ, ತಲೆಯಾಗ ಏನಂತ ಬುದ್ಧಿ ಇರ್ತೈತೋ ಗೊತ್ತಿಲ್ಲ. ಸೊ ಹಂಗಾಗಿ ಅಂಥವ್ರಿಗೆ ಅಷ್ಟೇ ಮುಟ್ಲಿ ಇದು ಅಂತ, ಯಾಕಂದ್ರೆ ನಿಮ್ಮ ಲೈಫ್ನಾಗೂ ಅಂಥವ್ರು ಎಲ್ಲ ಬಂದು ಹೋಗಿರ್ತಾರಲ್ಲ, ಅಂಥವ್ರಿಗೆ ಶೇರ್ ಮಾಡಿರಿ ಇದೆಲ್ಲ. ಸೊ ದಯವಿಟ್ಟು ಕ್ರಾಸ್ ಕ್ವಶನ್ ಮಾಡಿ ಯಾರಿಗೂ ಬೇಜಾರು ಮಾಡ್ಕೊ ಮಾಡೋಕೆ ಹೋಗ್ಬೇಡ್ರಿ. ಅವ್ರವ್ರ ನೋವು, ಅವ್ರ ಕಷ್ಟ, ಅವ್ರದ್ದು ಏನು ಇರ್ತೈತಿ ಫ್ಯಾಮ್ಲಿ ಬ್ಯಾಕ್ಗ್ರೌಂಡು ಪ್ರಾಬ್ಲಮ್ ಅವ್ರಿಗಷ್ಟೇ ಗೊತ್ತಿರ್ತೈತಿ. ಸೊ ನೀವೆಲ್ಲ ಕೆದಕಿ ಕೆದಕಿ ಕೇಳಿ ಮತ್ತೆಷ್ಟು ನೋವು ಮಾಡೋಕ್ಕೆ ಹೋಗ್ಬೇಡ್ರಿ, ಅಷ್ಟೇ ನಾ ಹೇಳೋದು. ಮತ್ತು ನಾನು ನನ್ನ ಪ್ರೆಗ್ನೆನ್ಸಿ ಸಿಮ್ಟಮ್ಸ್ ಯಾವ ರೀತಿ ಇತ್ತು, ಏನೆಲ್ಲ ತಿನ್ನಬಾರ್ದಾಗಿತ್ತು, ನಾನು ಏನು ತಿಂದು ಎಡ್ಮಿಟ್ ಮಾಡ್ಕೊಂಡಿನಿ, ಅದೇನಾರ ಕೇಳು ಇಂಟ್ರೆಸ್ಟ್ ಇದ್ರೆ ನೆಕ್ಸ್ಟ್ ವೀಡಿಯೋದಾಗ ಹೇಳ್ತೀನಿ ಕಮೆಂಟ್ ಸೆಕ್ಷನ್ ಒಳಗೆ. ಆದಮೇಲೆ ಜಾಸ್ತಿ ಲೈಕ್ಸ್ ಬಂದ್ರೆ ಮಾತ್ರ ನಾನು ಆ ವಿಡಿಯೋ ಮಾಡ್ತೀನಿ, ಇಲ್ಲಾಂದ್ರೆ ವಿಡಿಯೋ ಮಾಡೋಕೆ ಹೋಗಲ್ಲ. ಯಾಕಂದ್ರೆ ಜಾಸ್ತಿ ಜನಕ್ಕೆ ರೀಚ್ ಆಗಬೇಕಲ್ಲ, ಹಂಗಾಗಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ನನ್ನ ಈ ವ್ಲಾಗು ಮುಗಿಸಾತ್ತೀನಿ, ಈ ವಿಡಿಯೋ ಮುಗಿಸಾತ್ತೀನಿ. ಈ ಮಾವಿನಕಾಯಿ ಚಟ್ನಿ ಮಾಡೋದೈತು, ಒಂದು ಡಿಫ್ರೆಂಟ್ ಚಟ್ನಿ, ಯಾರೂ ಮಾಡಿರಲ್ಲ ಅಂತ ಚಟ್ನಿ ಮಾಡಿ ನೆಕ್ಸ್ಟ್ ವ್ಲಾಗ್ ತೋರಿಸ್ತೀನಿ ಅಂತ. ಸೊ ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ, ನೋಡೋಣ ಅಂತ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಇಷ್ಟ ಆಗಿದ್ರೆ ಶೇರ್ ಮಾಡಿರಿ. ಹೊಸಬ್ ನೋಡತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಸಿಗೋಣಂತ. Thank you for the watching. Thank you.